ಎಲ್ಲರಿಗೂ ನಮಸ್ತೆ. ಇವತ್ತು ಗಣರಾಜ್ಯೋತ್ಸವದ ನಾನು ಇವತ್ತು ಕಂಪ್ನಿಗೆ ಹೊಂಟಿದ್ದೇನೆ, JBMಗೆ. ಅಲ್ಲಿ ಗಣರಾಜ್ಯೋತ್ಸವದ ಇವತ್ತು ನಮ್ಮ ಪ್ಲಾಂಟೆಡ್ ಮತ್ತು ವಿಶಾಲ್ ಸರ್ ಆಗಿರೋದು ಎಲ್ಲರೂ ಜನ ಬರ್ತಿದ್ದಾರೆ. ನೋಡೋಣ ಬನ್ನಿ ಸ್ನೇಹಿತರೆ, ಹೋಗೋಣ ಬನ್ನಿ. ಹೋಗೋಣ ಬನ್ನಿ ಸ್ನೇಹಿತರೆ ಒಳಗಡೆ. ನೋಡಿ ಸ್ನೇಹಿತರೆ, ತುಂಬ welcome, ತುಂಬ ತುಂಬ ಕಲರಾಗಿ ಮಾಡಿದ್ದಾರೆ. ನೋಡಿ ನೋಡಿ ಸ್ನೇಹಿತರೆ, ಹೆಂಗಿದೆ ನಮ್ಮ ಕಂಪ್ನಿ. ಈಗ ಒಳಗಡೆ ಹೋಗೋಣ ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಹೆಂಗಿದೆ ನಮ್ಮ ಕಂಪ್ನಿ, ಹೇಗಿದೆ ನೋಡಿ ಸ್ನೇಹಿತರೆ ಒಂದ್ಸರಿ. ನೋಡಿ ನಾ ಕೆಲಸ ಮಾಡಿರ್ತಿದ್ದು.
Bharat भाग्य विधाता, पंजाब सिंध गुजरात मराठा द्राविड उत्कल बंगा, विंध्य हिमाचल यमुना गंगा उच्छल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे, जय हे, जय हे, जय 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 हे।
भारत माता की भारत माता की भारत माता की
जय। जय। जय।
है कि जात, धर्म, पंथ इन सबसे ऊपर उठ के अपने देश के लिए काम करें और अपने देश को एक महान देश बनाने में सब लोग अपना अपना सहयोग दें। इस आशा के साथ आज के गणतंत्र दिवस की एक बार से पुनः आप सब लोगों को बहुत बहुत बधाई और धन्यवाद। अब मिठाई को खिलाओ फिर आप हैं?
जाओ मैं मिठाई ले आऊं।
ಇವತ್ತು 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು ಡಾಕ್ಟರ್ BR Ambedkar ಸಂವಿಧಾನವನ್ನು ಜಾರಿಗೆ ತಂದರು. ಇವರು ಹಲವಾರು ಹೋರಾಟ ಮತ್ತು ಮಾಡಿದರು. ಇವರು ಜನವರಿ 26, 1950ರಲ್ಲಿ ಸಂವಿಧಾನವನ್ನು ಜಾರಿಗೆ ತಂದರು. ಇವರು ಕೂಡ ಒಬ್ಬ ಮಹಾನ್ ವ್ಯಕ್ತಿ, ನಿಷ್ಠಾವಂತ ಡಾಕ್ಟರ್ BR Ambedkar. ಇವರ ಬಗ್ಗೆ ಹೇಳಬೇಕಂದ್ರೆ ಇನ್ನೂ ಭಾಳ ಇದೆ. ಹಾಗೂ ನಮ್ಮ ಮಹಾತ್ಮ ಗಾಂಧೀಜಿ ಆಗಿರ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿ ಆಗಿರ್ಬೋದು, ಭಗತ್ ಸಿಂಗ್ ಆಗಿರ್ಬೋದು, ಹಲವಾರು ಜನಗಳನ್ನು ಹೋರಾಟ ಮಾಡಿದರು ಹಾಗೂ ನಮ್ಮ ಮಹಾತ್ಮ ಮಾಡಿದರು. ಮತ್ತು ಇವತ್ತು ಗಣರಾಜ್ಯೋತ್ಸವ ಬಂದು 76 ವರ್ಷಗಳಾಯಿತು. ಈ ಗಣರಾಜ್ಯೋತ್ಸವದ ದೊಡ್ಡ ಹಬ್ಬವಾಗಿದೆ. ನನ್ನ ಚಿಕ್ಕ ಭಾಷಣಕ್ಕೆ. ಹಲೋ ಸ್ನೇಹಿತರೆ, ಇವತ್ತು ಗವಿಸಿದ್ದೇಶ್ವರ ಸ್ವಾಮಿಗಳು ತುಂಬ ಅದ್ಭುತವಾಗಿ ಒಂದು ನುಡಿಯನ್ನು ಹೇಳುತ್ತಾರೆ. ಅದೇನೆಂದರೆ, ನೀರು ನಿಂತರೆ ನೀರು ಕೆಡ್ತವ, ಮನುಷ್ಯ ಕುಂತ್ರೆ ಮನುಷ್ಯ ಕಟ್ಟಿರ್ತಾನೆ. ನೀರು ಹರ್ಕೊಂತಿರ್ಬೇಕು, ಮನುಷ್ಯ ದುಡ್ಕೊಂತಿರ್ಬೇಕು. ಜೀವನದಲ್ಲಿ ಮನುಷ್ಯ ಯಾವಾಗಲೂ ದುಡ್ಕೊಂತಿರ್ಬೇಕು, ಅದೊಂದು. ಮತ್ತು ಇನ್ನೊಂದು ಮಾತು ಹೇಳ್ತಾರೆ ಸ್ನೇಹಿತರೆ, ಸ್ವಾಮಿ ಗವಿಸಿದ್ದೇಶ್ವರ ಸ್ವಾಮೀಜಿಗಳು, ನೀವು ತಂದೆ ತಾಯಿಯನ್ನು ರೆಸ್ಪೆಕ್ಟ್ ಕೊಡಿ ಅಂತ. ತಂದೆ ತಾಯಿಗೆ ತುಂಬ ಚೆನ್ನಾಗಿ ನೋಡಿ ಸ್ನೇಹಿತರೆ. ಅವರು ಹೇಳಿದ್ದು ನಿಜ ಸ್ನೇಹಿತರೆ. ತುಂಬ ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿ. ಹಾಗೆ ನಿಮ್ಮ ಅಣ್ಣ ತಮ್ಮ ಅಕ್ಕ ತಂಗಿಯರಿಗೂ ತುಂಬ ಚೆನ್ನಾಗಿ ನೋಡಿ ಸ್ನೇಹಿತರೆ. ಹಾಗೂ ನಮ್ಮ ವಿಡಿಯೋಗೆ ಸಬ್ಸ್ಕ್ರೈಬ್ ಮತ್ತು ಲೈಕು ಮಾಡಿ ಸ್ನೇಹಿತರೆ. ನಮ್ಮ ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ ಇದೆ, ಅದರಲ್ಲಿ ಫಾಲೋ ಮಾಡಿ ಸ್ನೇಹಿತರೆ. ಬಾಯ್ ಸ್ನೇಹಿತರೆ.